ಕಾಮಿಡಿ ಕಿಲಾಡಿಗಳು ನಟಿ ನಯನ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಹಾಗಾದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೊಂದು ಚಾನಲ್ ಸಪೋರ್ಟ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕಾಮಿಡಿ ಕಿಲಾಡಿಗಳು ನಟಿ ನಯನ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದ ನಟಿ ನಯನ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದ ನಟಿ ನಯನ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದ ವಿಷಯ ಇತ್ತೀಚೆಗೆ ಸೂಪರ್ ಸ್ಟಾರ್ ಮಮ್ಮಿಯಲ್ಲಿ ಹೇಳ್ಕೊಂಡಿದ್ದಾರೆ. ಸ್ಟಾರ್ ಸುವರ್ಣದಲ್ಲಿ ಬರುವಂಥ ಈ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ಶಾಲಿನಿ ಅವರೊಂದಿಗೆ ಈ ದುಃಖದ ಮಾತುಗಳನ್ನು ಹೇಳಿಕೊಂಡು ತುಂಬ ನೋವು ಪಟ್ಟಿದ್ದಾರೆ. ನಾನು ಹಿಂದೆ ಎರಡು ಸರಿ ನನಗೆ ಅಪೋಷಣ ಆಯಿತು. ಆ ಸಮಯದಲ್ಲಿ ತುಂಬಾ ದುಃಖಿತಳಾಗಿದ್ದೆ. ಆ ಸಮಯದಲ್ಲಿ ನಾನು ನಿದ್ದೆ ಮಾತ್ರೆ ಕೂಡ ಸೇವಿಸಿ ಆತ್ಮಹತ್ಯೆಗೆ ಕೂಡ ಯತ್ನಿಸಿದ್ದೆ. ತಕ್ಷಣ ನನ್ನ ಮನೆಯವರೆಲ್ಲ ಆಸ್ಪತ್ರೆಗೆ ಸೇರಿಸಿದರು. ಇದಾದ ನಂತರ ಆವಾಗಲೇ ಗೊತ್ತಾಗಿದ್ದು ಮತ್ತೊಂದು ನಮಗೆ ಗುಡ್ ನ್ಯೂಸ್ ಇತ್ತು. ಹೌದು, ಮತ್ತೆ ನಾನು ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿದರು. ಆ ಸಮಯದಲ್ಲಿ ತುಂಬಾ ಸಂತೋಷ ಕೂಡ ಆಯಿತು. ಇದೇ ಸಂದರ್ಭದಲ್ಲಿ ನಾನು ನನ್ನ ಮಗಳಿಗೋಸ್ಕರ ಬದುಕಬೇಕು ಅಂತ ಅಂದುಕೊಂಡೆ. ಅದರಂತೆ ನನ್ನ ಮಗಳು ಕೂಡ ಇಂದು ನನ್ನ ಜೊತೆ ಆರಾಮಾಗಿ ಖುಷಿಯಾಗಿದ್ದಾಳೆ. ನನ್ನ ಮಗು ನೋಡ್ಕೊಳ್ಳೋದ್ರಲ್ಲಿ ನಾನು ತುಂಬಾ ನೆಮ್ಮದಿಯಾಗಿದ್ದೀನಿ ಅಂತಲೂ ಕೂಡ ಹೇಳ್ಕೊಂಡು ಇಂದು ನಯನ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇಷ್ಟು ದಿನ ನಾನು ಬೇರೆಯವ್ರಿಗೋಸ್ಕರ ಬದುಕ್ತಿದ್ದೆ. ಇನ್ನು ಮುಂದೆ ನಾನು ನನ್ನ ಮಗಳಿಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನ ಗಂಡನಿಗೋಸ್ಕರ ಬದುಕಬೇಕು ಅಂತ ತೀರ್ಮಾನ ಮಾಡಿದೆ. ಅದರಂತೆ ಕೂಡ ಇಂದು ಚೆನ್ನಾಗಿದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ ಅಂತ ಹೇಳಿ ಶಾಲಿನಿ ಮುಂದೆ ನಯನ ಅವರು ಕಣ್ಣೀರು ಹಾಕುತ್ತಾ ಆತ್ಮಹತ್ಯೆ ವಿಷಯವನ್ನು ಕೂಡ ಹೇಳ್ಕೊಂಡಿದ್ದಾರೆ.